ನಮಸ್ಕಾರ ಸ್ನೇಹಿತರೆ, ಫೈನಲಿ ಇವತ್ತು ಹಿಚ್ಹೈಕಿಂಗ್ ಮಾಡ್ಲತ್ತೀನಿ ರೀ.
ಕೆಲಸ ನಂಗಿಲ್ಲ ಸರ್. ದೇವ್ರು ಕೊಟ್ಟಿದ್ದ ಕೈಯಲ್ಲಿ ಕಸ್ಬೈತೆ, ಎಲ್ಲ ಕೆಲಸ ಮಾಡ್ತೀನಿ ಸರ್.
ಎಲ್ಲಿಗೆ ಹೋಗ್ತೀನಿ ಗೊತ್ತಿಲ್ಲ. ಕಲಬುರಗಿಲಿಂತ ಮಧ್ಯಾಹ್ನ ಮೂರಕ್ಕೆ ಬಿಟ್ಟೀನಿ ರೀ. ಈ ಆಸೆ ಭಾಳ ಇತ್ತು ನನಗೆ ಹಿಚ್ಹೈಕಿಂಗ್ ಮಾಡ್ಕೊಂಡು ಟ್ರಾವೆಲ್ ಮಾಡ್ಬೇಕಂತ. ಸೊ ಇವತ್ತು ಯಾರು ಡ್ರಾಪ್ ಕೊಡ್ತಾರ, ಎಲ್ಲಿಗೆ ಹೋಗ್ತೀನಿ, ರಾತ್ರಿ ಹನ್ನೆರಡು ಗಂಟೆಗೆ ಎಲ್ಲಿರ್ತೀನಿ ಅನ್ನೋದು ನೋಡಮ್ರಿ. ಒಂದು ಥ್ರಿಲ್ಲಿಂಗ್ ಅದು ಚಾಲೆಂಜ್ ಅದ ಇದು ನನಗೆ. ಬರ್ರಿ, ಡ್ರಾಪ್ ಯಾರು ಕೊಡ್ತಾರೆ ನೋಡಮ್ಮಿ. ಹಿಂಗೆ ನಡ್ಕೊಂಡು ಹೋದ್ರೆ ಮತ್ತೆ ನಡ್ಕೋತ ಹೋಗ್ಬೇಕಾಗ್ತದೆ. ಲಾರಿಗಳಿಗೆ ಡ್ರಾಪ್ ಕೇಳ್ಬೇಕ್ರಿ. ಲಾರಿಗಳಿಗೆ ಡ್ರಾಪ್ ಕೇಳ್ದೇವು ಅಂದ್ರೆ ಭಾಳ ಲಾಂಗ್ ಲಾಂಗ್ ಸಿಗ್ತಾವೆ ಡ್ರಾಪ್. ಟೂ ವೀಲರ್ ಅಂದ್ರೆ ಇಲ್ಲೇ ಸನಿ ಹೋಗೋರು ಇರ್ತಾರೆ ಎಲ್ಲರೇ. ಸೊ ಲಾರಿ ಹೊಂಟದ ಬಂದು ಈ ಗೋಪುರದಾಗ ಇನ್ಸ್ಟಾ ತ್ರೀ ಸಿಕ್ಸ್ಟಿದಾಗ ವೀಡಿಯೋ ಮಾಡ್ಲತ್ತಿದ್ದು, ಹೊರಗೆ ವೀಡಿಯೋ ಮಾಡ್ಲತ್ತಿದ್ದು ಇದೇ ಫಸ್ಟ್. ಚಾರ್ಜಿಂಗ್ ಎಷ್ಟು ಅವರ್ ಬರ್ತದೆ ಗೊತ್ತಿಲ್ಲ. ಸೊ ಚಾರ್ಜಿಂಗ್ ಬರ್ತದೆ ಇಲ್ಲ ನೋಡಮ್ಮಿ. ಅಣ್ಣ ನಿಂದಿರ್ಸಂಗೆ ಕಾಣಲ್ರಿ, ಯಾರೂ ಇಲ್ಲ, ಅದೆಲ್ಲ ನಿಂದಿರ್ಸ್ಬೋದಿತ್ತು, ಹಾಂ ನಿಂದಿರ್ಸಲಿಲ್ಲ ರೀ. ಫಸ್ಟ್ ಡ್ರಾಪ್ ಕೇಳಿದ್ದೆ, ಸಕ್ಸಸ್ ಆಗಲಿಲ್ಲ. ಬರ್ರಿ ಮತ್ತೆ ಯಾವಾರ ಬರ್ತಾವ ಮನಾರಿ ಯಾದಗಿರಿಗೆ ಹೋಗವು ಲಾರಿಗಳು ಇರ್ತಾವೆ.
Few moments later.
ಸ್ನೇಹಿತರೆ, ಒಂದು ಟೂ ವೀಲರ್ ಹೊಂಟದ್ರೆ ಕೇಳಮ್ರಿ. ಟೂ ವೀಲರ್ದವರು ಎಲ್ಲಿಗೆ ಹೋಗ್ತಾರ ಗೊತ್ತಿಲ್ಲ. ಕೊಡ್ಲತ್ತರ್ರಿ. ಅಣ್ಣ ಎಲ್ಲಿ ಹೊಂಟ್ರಿ? ನಂದ್ರಿ ನಡ್ರಿ. ಅಣ್ಣ ಅಣ್ಣ ಯಾದಗಿರಿಗೆ ಹೊಂಟಿದ್ದೆ, ಡ್ರಾಪ್ ಕೇಳ್ಕೊಂಡು ಹೋಗ್ಬೇಕಂತ ಚಾಲೆಂಜ್ ವಿಡಿಯೋ ಮಾಡ್ಲತ್ತೀವಿ ಅಣ್ಣ. ಇದೇ ಗುಲ್ಬರ್ಗನೇ.
Few moments later.
ಸ್ನೇಹಿತರೆ, ಫೈನಲಿ ಹತ್ತು ಕಿಲೋಮೀಟರ್ ಡ್ರಾಪ್ ಕೊಟ್ಟರು ಅಣ್ಣವರು. Thanks by. ಸ್ನೇಹಿತರೆ, ಹತ್ತು ಕಿಲೋಮೀಟರ್ ಡ್ರಾಪ್ ಕೊಟ್ಟರು ರೀ. ಟೂ ವೀಲರ್ ಅಂದ್ರೆ ಹಿಂಗೆ ರೀ, ಹತ್ತು ಕಿಲೋಮೀಟರ್ ಹದಿನೈದು ಕಿಲೋಮೀಟರ್ ಅಷ್ಟೇ ಇರ್ತದೆ ಡ್ರಾಪ್. ಅದಕ್ಕೆ ಲಾರಿಗೆ ಡ್ರಾಪ್ ಕೇಳ್ಬೇಕು ಅನ್ನೋದು. ಲಾರಿಗೆ ಡ್ರಾಪ್ ಕೇಳ್ದಂದ್ರೆ ಲಾಂಗ್ ಹೋಗ್ತಿರ್ತಾವೆ ಲಾರಿಗಳು, ಯಾದಗಿರಿ ಡೈರೆಕ್ಟ್ ಹೋಗ್ಬೋದು. ಅಣ್ಣ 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 ಕೊಡ್ತಾನೇನ್ರಿ ನೋಡಮ್ ತಡೀರಿ. ಯಾದಗಿರಿ ಅಣ್ಣ ಎಲ್ಲಿಗೆ ಹೋತ್ರ? ಅಲ್ಲಿಗೆ ಕೊಡ್ಲಿಲ್ಲ ಅವರು. ನಿಂದಿರ್ಸ್ಬೇಕಂದ್ರೆ ಇವ ಏನೇನೋ ಹಿಡ್ಕೊಂಡು ನಿಂತಾನೆ, ಕ್ಯಾಮ್ರಾ ಗಿಮ್ರಾ ಏನು ಮಾಡ್ತಾನೇನಂತ ಅಂಜುತ್ತಾರೋ ಏನು ಮಾಡ್ತಾರೋ. ಹಾಂ ಡ್ರಾಪ್ ಸ್ನೇಹಿತರೆ, ತಾರದಾಗ ಸಿಕ್ಕತ್ರಿ ಡ್ರಾಪ್. ಅಣ್ಣ ಬ್ಲಾಗರ್ ಇದ್ದೇವೆ, ವಿಡಿಯೋ ಮಾಡ್ಬೋದಾ? ಸಾರಿ ಸ್ನೇಹಿತರೆ, ಫೈನಲಿ ಒಂದು ಡ್ರಾಪ್ ಸಿಕ್ಕತ್ರಿ, ಅಣ್ಣವ್ರು ಕೊಡ್ಲತ್ತಾರ. ಅಣ್ಣ thanks.
Congratulation brother.
ಹೊಸ ಯೂಟ್ಯೂಬರ್ ರೀ, ಇವಾಗ ಸ್ಟಾರ್ಟ್ ಮಾಡೇವಿ ವಿಡಿಯೋಸ್.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಇನ್ಸ್ಟಾಗ್ರಾಮ್ದಾಗ ಒಂದು ಎಪ್ಪತ್ತೆರಡು ಸಾವಿರ ಫಾಲೋವರ್ಸ್ ಅರ ರೀ.
ಗ್ರೇಟ್.
ಸೊ ಅದಕ್ಕೆ ಯೂಟ್ಯೂಬಿಗೆ ಟರ್ನ್ ಆಗಮಿ ಅಂತ ಇದು ಸ್ಟಾರ್ಟ್ ಮಾಡ್ಯಾವ್ರಿ.
ಅಚ್ಚಾ ಅಚ್ಚಾ.
Congratulation brother, congratulation.
ಇದ್ರ ಬಗ್ಗೆ ಬ್ಲಾಗ್ ಮಾಡ್ತೀರಿ?
ವ್ಲಾಗ್, ಟ್ರಾವೆಲ್ ವ್ಲಾಗ್ ಮಾಡ್ಬೇಕು ಅನ್ನೋದು.
ನಿಮ್ಮ ಹೆಸರು ರೀ?
ಪ್ರಸನ್ನ ವ್ಲಾಗ್ಸ್ ಅಂತ ಹೇಳ್ರಿ.
ಜ್ಯೋತಿ ಬ್ರ್ಯಾಂಡಿ ಶಾಪ್.
ಯೂಸ್ ಆಗಂಗಿಲ್ಲ ರೀ. ಅದೇ ಗೋಲ್ಡ್ ಓಡಿ ಮಾಡ್ಕೊಂಡ್ರೆ ನಿಮ್ಗೆ ಎಮರ್ಜೆನ್ಸಿ ಯಾವಾಗ ಬೇಕಾವಾಗ ಅಮೌಂಟ್ ಯೂಸ್ ಮಾಡ್ಬೋದು ರೀ. ಎಷ್ಟು ದಿನ ಯೂಸ್ ಮಾಡ್ತಾರೆ ಅಷ್ಟಕ್ಕೆ ಇಂಟ್ರೆಸ್ಟ್ ಇರ್ತದೆ ರೀ ಅದು.
ಸರಿ ಸರಿ.
Thank you sir, thank you.
Okay.
ಸ್ನೇಹಿತರೆ ನೋಡ್ರಿ, ನಮ್ಮ ಸರ್ ವಾಡಿವರೆಗೂ ಬಿಟ್ಟರು. ಈಗ ವಾಡಿಲಿಂತ ವಾಡಿದಾಗ ಊರಾಗ ಬಿಟ್ಟಾರ್ರಿ. ಈಗ ಬೈಪಾಸ್ ಹೋಗ್ತಿದ್ದನ, ಬೈಪಾಸ್ ಬಿಡಲಿಲ್ಲ. ಈ ಕಡೆ ವಾಡಿ ಊರಂದವ್ರಿ ಅನುಕೂಲ ಆತದ ನಿಮಗಂತಂದರು ವಾಡಿ ಊರಾಗ ಬಿಟ್ಟಾರೆ. ಬರ್ರಿ, ಮುಂದೆ ಯಾವ್ದು ಸಿಗ್ತದ ಏನು ಸಿಗ್ತದ ನೋಡಮಿ. ಚಲೋ ಎನ್ಕರೇಜ್ ಮಾಡಿದ್ರು ಅವರು, ಹೊಸ ಯೂಟ್ಯೂಬರ್ ಅಣ್ಣ. Thank you sir ಈ ವಿಡಿಯೋ ನೋಡಿದ್ರಂದ್ರೆ.
Few moments later.
ಸ್ನೇಹಿತರೆ, ವಾಡಿದಾಗ ಒಂದು ಕಿಲೋಮೀಟ್ರ್ ನಡ್ಕೋತ ಹೊಂಟೀನಿ, ಯಾರೂ ಡ್ರಾಪ್ ಕೊಡಲಾಗ್ಯಾರ. ಹೈವೇಗೆ ಹೋಗೋ ತನಕ ಯಾವುದು ಡ್ರಾಪ್ ಸಿಗಲ್ಲ ಅನ್ಸುತ್ತೆ. ನೋಡಮ್ರಿ, ಬಿಡೋದು ಬ್ಯಾಡ್ರಿ, ಹೋಗಮ್ ಹಂಗೆ. ಫುಲ್ ವಿಡಿಯೋ ನೋಡ್ತೀರಿ ಹಂಗೆ.
Few moments later.
ಸ್ನೇಹಿತರೆ, ಲಾಲ್ಡಾಪುರ್ ಅಂತ ಊರಿಗೆ ಡ್ರಾಪ್ ಮಾಡಿದ್ರಿ ಇವರು. ಇಲ್ಲಿಂದ ಯಾದಗಿರಿ ಒಂದು ಮೂವತ್ತು ಕಿಲೋಮೀಟ್ರ್ ಅದ ರೀ. ನೋಡಮ್ ಯಾವ ಗಾಡಿ ಸಿಗ್ತದೆ. Thanks ಅಣ್ಣ. ಆಯ್ತು, ಇದು ಸಬ್ಸ್ಕ್ರೈಬ್ ಮಾಡ್ಕೊರಿ. ಸ್ನೇಹಿತರೆ, ಲಾಲ್ಡಾಪುರಿಗೆ ಬಂದ್ರಿ. ಗುಲ್ಬರ್ಗಲ್ಲಿಂದ ಒಂದು ನಲ್ವತ್ತು ಕಿಲೋಮೀಟ್ರ್ ಬಂದೀನಿ, ಒಂದೂವರೆ ತಾಸು ಆಯಿತು. ನೆಕ್ಸ್ಟ್ ಯಾವ್ದಾರ ಡ್ರಾಪ್ ಸಿಗ್ತದೆ ನೋಡೋಣ. ಅಣ್ಣ ನಿಂದಿರ್ಸೋರು ನಿಂತತ್ರಿ. ಅಣ್ಣ ಎಲ್ಲಿ ಹೊಂಟ್ರಿ? ಎಲ್ಲಿ ಹೊಂಟ್ರಿ?
ನಲ್ವತ್ತು
ನಾಲ್ವರು ರೀ. ವಿಡಿಯೋ ಮಾಡ್ಬೋದಿಲ್ಲ? ಯೂಟ್ಯೂಬರ್ ಇದ್ದೇವೆ ರೀ. ಸ್ನೇಹಿತರೆ, ಮತ್ತೆ ನಾಲ್ವರಿಗೆ ಡ್ರಾಪ್ ಸಿಕ್ಕತ್ರಿ. ಅಣ್ಣ ಎಷ್ಟಕ್ಕೆ ಎಷ್ಟು ಕಿಲೋಮೀಟರ್ ಅದ ನಾಲ್ವರೆ? ತ್ರೀ ಕಿಲೋಮೀಟರ್ ರೀ, ಮೂರು ಕಿಲೋಮೀಟರ್ ಅದ ರೀ. ಹೌದು ಬಿಡ್ರಿ ಇಲ್ಲಿ. Thanks ಅಣ್ಣ. ಸ್ನೇಹಿತರೆ, ನಾಲ್ವರಿಗೆ ಬಿಟ್ಟರು. ನಾಲ್ವರ್ಲಿಂತ ಯಾದಗಿರಿ ಒಂದು ಇಪ್ಪತ್ತೈದು ಕಿಲೋಮೀಟ್ರ್ ಇರ್ಬೋದು. ಒಂದು ಲಾರಿ ಸಿಗಲಾಗ್ಯದ್ರಿ ಇಲ್ಲಿ ಪಾಪ. ಲಾರಿ ಸಿಕ್ಕತ್ತಂದ್ರೆ ಭಾಳ ಫಾಸ್ಟ್ ಹೋಗ್ಬೋದು. ಸ್ನೇಹಿತರೆ, ನಾಲ್ಕನೇ ಡ್ರಾಪ್ ಸಿಕ್ಕತ್ರಿ. ಒಂದು ಮೂರು ಕಿಲೋಮೀಟ್ರ್ ಬಿಟ್ರಿ ಅಣ್ಣವರು. ಈಗ ಮತ್ತೆ ಇಲ್ಲಿಂದ ಯಾದಗಿರಿಗೆ ಹೋಗಮ್ರಿ. ನೆಕ್ಸ್ಟ್ ಡ್ರಾಪ್ ಯಾವ್ದು ಸಿಗ್ತದೆ ನೋಡಮ್ರಿ. ಅಣ್ಣ thanks ರೀ, thank you so much.
I subscribe.
ಸ್ನೇಹಿತರೆ, ನಾಲ್ಕು ಡ್ರಾಪ್ ತೊಗೊಂಡ ನಾಲ್ಕು ಡ್ರಾಪ್ ತೊಗೊಂಡು ನಲ್ವತ್ತೈದು ಕಿಲೋಮೀಟ್ರ್ ಏನು ಬಂದೀನಿ ರೀ. ಇನ್ನೊಂದು ಇಪ್ಪತ್ತು ಕಿಲೋಮೀಟ್ರ್ ಇಲ್ಲ, ಇನ್ನೊಂದು ಮೂವತ್ತು ಕಿಲೋಮೀಟ್ರ್ ಇರ್ಬೋದು ರೀ ಯಾದಗಿರಿ. ಬರ್ರಿ, ನಾಲ್ಕು ಡ್ರಾಪ್ದಾಗ ಇಲ್ಲಿಗೆ ಬಂದೀನಿ. ಟೈಮ್ ಎಷ್ಟಾಗ್ಯದ ರೀ? ಟೈಮ ಐದಕ್ಕೆ ಹತ್ತು ನಿಮಿಷ ಕಮ್ಮಿ ಅದ ರೀ. ಎರಡು ಅವರ್ ಐತೆ ನಾ ಬಿಟ್ಟು. ಈಗ ಆಲ್ರೆಡಿ ಯಾದಗಿರಿ ಮುಟ್ಬೇಕಿತ್ತು, ಸ್ವಲ್ಪ ಲೇಟ್ ಆಯಿತು. ಒಂದು ಇಪ್ಪತ್ತು ಇಪ್ಪತ್ತೈದು ಕಿಲೋಮೀಟ್ರ್ ಅದ ಅಷ್ಟೇ ಇದು. ನಾಲ್ವರು ದಾಟಿ ಬಂದೀನಿ. ನೆಕ್ಸ್ಟ್ ಯಾವ ಡ್ರಾಪ್ ಸಿಗ್ತದೆ ನೋಡಮ್ ಬರ್ರಿ. ಯಾರು ಡ್ರಾಪ್ ಕೊಡ್ತಾರೋ ಅವ್ರ ಕೈಲೇ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳತ್ತೇನೆ ರೀ. ಚಾನಲಿಗೆ ಸಬ್ಸ್ಕ್ರೈಬು, ಇನ್ಸ್ಟಾಗ್ರಾಮಿಗೆ ಫಾಲೋ ಮಾಡ್ಕೊಳತ್ತೇನೆ. ಮತ್ತೊಂದು ಲಾರಿ ಹೊಂಟದ್ರಿ, ಲಾರಿದವ್ರು ಕೊಡ್ತಾರೆ ನೋಡಮ್ ಬರ್ರಿ. ಸರಿ ರೀ, ಕೊಟ್ಟರು ಭಾಳ ಪುಣ್ಯ ಬರ್ತದೆ, ಕೊಡ್ಲಿಲ್ಲ ಅಂದ್ರೆ ಏನು ಮಾಡೋಕ್ಕಾಗಲ್ಲ ರೀ. ಅಣ್ಣ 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 ಡ್ರಾಪ್ ಅಣ್ಣ ಕೊಡ್ಲಿಲ್ಲ. ಏ ಬೈ, ನಿಂದಿರ್ತಾವ ಅಣ್ಣ, ನಿಂದಿರ್ತಾವ ನಿಂದಿರ್ತಾವ ನಿಂದಿರ್ಲಿಲ್ಲ ರೀ. ಎಲ್ಲಿ ನಿಂದಿರ್ಸೋದಂತ ತ್ರಾಸ ತೊಗೊಳಲ್ರಿ ಲಾರಿದವರು. ದೊಡ್ಡ ಗಾಡಿ ಇರ್ತಾವ, ಯಾಕೆ ತ್ರಾಸ ತೊಗೊಂಬಂತಾರ ಅವರು, ಏನು ಮಾಡೋಕ್ಕಾಗಲ್ಲ. ಸ್ನೇಹಿತರೆ, ಐದನೇ ಡ್ರಾಪು ಅಣ್ಣವ್ರು ಕೊಟ್ಟರು. Thanks ರೀ ಅಣ್ಣ. ಯರ್ಗೋಳ್ ತನಕ ಕೊಟ್ಟಾರ್ರಿ. ಯರ್ಗೋಳಿಂತ ಮತ್ತು ಇಲ್ಲಿಂದ ಒಂದು ಹದಿನೆಂಟು ಕಿಲೋಮೀಟ್ರ್ ಅದ ಯಾದಗಿರಿ. ಹೋಗಂಬ್ರಿ.
Thanks ಅಣ್ಣ, thanks ರೀ ಡ್ರಾಪ್ ಕೊಟ್ಟಿದ್ದಕ್ಕೆ thanks.
ನಾವೇನು
ಏನರ ಪ್ರಾಬ್ಲಮ್ ಅದ ಏನಂತ ಕೇಳತ್ತಾರ ಅವರು. ಏನಿಲ್ಲ ರೀ ಅಣ್ಣ, ಸುಮ್ಮ ವೀಡಿಯೋ ಮಾಡತ್ತೀನಿ ಅಂತ ಹೇಳ್ದೆ. Thanks ಅಣ್ಣ, ಭಾಳ ಒಳ್ಳೆ.
ಹಾಂ, ಅದು ಆರಾಮಾಗಿ ಹೋಗ್ರಿ.
ಹಾಂ ರೀ, ಓಕೆ ಅಣ್ಣ, ಓಕೆ thanks.
ಯಾವ್ದೋ ಡ್ರಾಪ್ ಇದ್ದರೆ ನಿಮ್ಗೆ ಹೇಳ್ಕೊಡ್ತೀವಿ.
ಸ್ನೇಹಿತರೆ, ಇವಾಗ ಒಬ್ರು ಅಣ್ಣರು ಡ್ರಾಪ್ ಕೊಟ್ಟರು ನೋಡ್ರಿ. ಅವ್ರದ್ದು ಆರು ಎಕರೆ ಹೊಲದಾಗ ಹತ್ತಿ ಬೆಳೆದಿರಂತ, ಎಲ್ಲ ಪೂರ ನಾಶ ಆಗೋಗಿದೆ ರೀ ಮಳಿಲಿಂತ ಅಂತಂದ್ರು. ಇಂಥ ಕಷ್ಟ ಭಾಳ ರೀ ನಮ್ಮ ಕಡೆ ಉತ್ತರ ಕರ್ನಾಟಕದಾಗ. ಯಾವ ಬೆಳೆ ಬೆಳೆದ್ರು ನಮ್ಮ ಕಡೆ ಮಳೆ ಬೇಕಂದಾಗ ಬರಂಗಿಲ್ಲ, ಬ್ಯಾಡ ಅಂದಾಗ ಬರ್ತದ. ರಾಜಕಾರಣಿಗಳು ಯಾವುದಕ್ಕೂ ಸಪೋರ್ಟ್ ಮಾಡಂಗಿಲ್ಲ. ಈಗೇನೋ ಪರಿಹಾರ ತನ ಕೊಡ್ತಾರಂತ, ಕೊಡ್ತಾರೋ ಇಲ್ರೋ ಗೊತ್ತಿಲ್ರಿ, ಬರತನ ಗ್ಯಾರಂಟಿ ಇಲ್ಲ ಅಂತಂದ್ರು. ನಾಲ್ಕು ಎಕರೆ ಹತ್ತಿ ಬೆಳೆದಿರೋ ಅದು ಹೋಗ್ಯದಂತ, ಸಾರಿ ಆರು ಎಕರೆ, ನಾಲ್ಕು ಎಕರೆ ನಾಲ್ಕು ಎಕರೆ ತೊಗರಿ ಬೆಳೆದಿರಂತ ಅದನ್ನು ನಾಶ ಆಗೋಗ್ಯದಂತ. ಭಾಳ ಬಂದದ್ರಿ ಈ ಸರಿ, ಸಿಕ್ಕಾಪಟ್ಟೆ ಬಂದದ ನಮ್ಮ ನಮ್ಮ ಕಡೆ ಮಳೆ. ಓಕೆ ಸ್ನೇಹಿತರೆ, ಮತ್ತೆ ನೋಡ್ತೀರಿ ಹಂಗೆ ಯಾದಗಿರಿ ಇನ್ನೊಂದು ಹತ್ತು ಹನ್ನೆರಡು ಕಿಲೋಮೀಟ್ರ್ ಇರ್ಬೋದು ಅಷ್ಟೇ. ಯಾದಗಿರಿಗೆ ಹೋಗಿ ಸಿಗ್ತೇನೆ ರೀ ಸ್ನೇಹಿತರೆ. ಕಷ್ಟ ಪಡ್ಕೊಂಡು ಟ್ರಾವೆಲ್ ಮಾಡ್ಕೊಂಡು ಹಿಚ್ಹೈಕಿಂಗ್ ಮಾಡ್ಕೊಂಡು ವಿಡಿಯೋ ಏನೋ ಮಾಡ್ಲತ್ತೀನಿ. ಇವಾಗ ಯಾದಗಿರಿ ರೀಚ್ ಆದ ಆರು ಗಂಟೆ ಇನ್ನೂ ಐದುವರೆ ಆಗ್ಯದ್ರಿ. ಐದುವರೆಗೆ ಯಾದಗಿರಿ ರೀಚ್ ಆಗೀನಿ. ಅಂದ್ರೆ ಅಲ್ಲಿಂದ ಮೂರಕ್ಕೆ ಬಿಟ್ಟಿದ ಎರಡೂವರೆ ತಾಸ್ನಾಗ ಯಾದಗಿರಿ ಬಂದೆ. ಬಟ್ ವಿಡಿಯೋ ಕ್ವಾಲಿಟಿ ಹೆಂಗೆ ಹೊಂಟದ ಅಂತ ಅಂಜಿಕೆ ಹೊಂಟದ್ರಿ. ಯಾಕಂದ್ರೆ ಔಟ್ಡೋರ ಈ ಥರ ಈ ಕ್ಯಾಮ್ರಾದಾಗ ಇದೇ ಫಸ್ಟ್ ಟೈಮ್ ವೀಡಿಯೋ ಮಾಡ್ಲತ್ತೀನಿ. ಸೊ ಕ್ಲಿಯರ್ ಹೊಂಟದೋ ಇಲ್ಲೋ, ಚಲೋ ಹೊಂಟದೋ ಇಲ್ಲೋ ಅಂತ ಅನಿಸ್ಲತ್ತದ. ಎಡಿಟಿಂಗ್ ಟೈಮಲ್ಲಿ ಗೊತ್ತಾಗ್ತದೆ ರೀ ಹೆಂಗೆ ಬಂದದ ಏನು ಮಾಡೋದು ಅಂತೇಳಿ. ಸೌಂಡ್ ಕ್ವಾಲಿಟಿ ಹೆಂಗೆ ಬಂದದೋ ಗೊತ್ತಿಲ್ಲ. ನೋಡಮ್ರಿ ದೇವ್ರನ, ಮತ್ತು ಮುಂದೆ ಸಿಗ್ತೇನೆ ರೀ. ನೋಡಮ್ಮ ಈಗ ಯಾರು ಡ್ರಾಪ್ ಕೊಡ್ತಾರೆ. ಈಗ ಇಲ್ಲಿಂದ ಶಾಪುರಿಗೆ ಹೋಗೋದದ ರೀ ಪ್ಲ್ಯಾನ. ಶಾಪುರ್ಲಿಂತ ಗುಲ್ಬರ್ಗ ಹೋಗ್ಬೇಕ್ರಿ, ಇನ್ನೂ ಭಾಳ ಲಾಂಗ್ ಜರ್ನಿ ಇದೆ ರೀ. ಓಕೆ ಸ್ನೇಹಿತರೆ, ಮತ್ತೆ ನೆಕ್ಸ್ಟ್ ಸಿಗ್ತೇನೆ ತಡೀರಿ. ಎಲ್ಲೆಲ್ಲೋ ಓಡುವ ಮನಸ್ಸೇ, ಹಾಂ ಹೊಸ ಎಕ್ಸ್ಪೀರಿಯನ್ಸ್ ರೀ, ಖುಷಿ ಆಗ್ಲತ್ತದ. ಟ್ರಾವೆಲಿಂಗ್ ಲೈಫ್ ಭಾಳ ಬೆಸ್ಟ್ ಲೈಫ್ ಅದ ರೀ. ಮನುಷ್ಯ ಅವಾಗವಾಗ ಟ್ರಾವೆಲ್ ಮಾಡ್ತಾ ಇರಬೇಕು, ನಾಲ್ಕು ಜನರ ಜೊತೆ ಬೆರೀತಾ ಇರಬೇಕು. ನೋಡ್ರಿ, ನಾ ಎರಡು ತಾಸು ಮೊದಲ ಗುಲ್ಬರ್ಗದಾಗಿದ್ದೆ. ಇವಾಗ ಯಾರ್ಯಾರೋ ಕರ್ಕೊಂಡು ಬಂದು ನನಗೆ ಯಾದಗಿರಿಗೆ ಬಿಟ್ಟರು. ಈಗ ಯಾದಗಿರಿಲಿಂದ ಶಾಪುರ್ಗೆ ಹೋಗ್ತೀನಿ. ನೋಡ್ತೀರಿ ಹಿಂಗೆ ವಿಡಿಯೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಿಸ್ ಮಾಡಬೇಡ್ರಿ. ಇಷ್ಟು ಕಷ್ಟಪಟ್ಕೊಂಡು ವ್ಲಾಗ್ ಮಾಡಬೇಕು, ಹೊಸ ಹೊಸ ಕಂಟೆಂಟ್ ಕೊಡಬೇಕು ಅಂತ ಪ್ರಯತ್ನ ಪಡ್ತೇವೆ. ನಿಮ್ಮ ಸಪೋರ್ಟು, ನಿಮ್ಮ ಪ್ರೀತಿ, ವಿಶ್ವಾಸ ಭಾಳ ಇಂಪಾರ್ಟೆಂಟ್ ನಮ್ಗೆ. ಸ್ನೇಹಿತರೆ, ಅಣ್ಣವರು ನಮ್ಮ ಡ್ಯಾಮ್ ತೋರ್ ಡ್ಯಾಮ್ ತೋರ್ಸ್ಲತ್ತಾರ್ರಿ. ಅಬ್ಬಬ್ಬ ನೀರು ನೋಡ್ರಿ, ಜಬರ್ದಸ್ತ್ ಅವ ನೀರು. ಮೀನ ಹಿಡಿಲತ್ತಾರ ನೋಡ್ರಿ ಇಲ್ಲಿ ಅಣ್ಣವರು. ಮೀನ ಸಿಕ್ಕಾರ ಅಣ್ಣ?
ಆ ಸಿಕ್ಕವಣ.
ಎಲ್ಲಿ ಸಿಕ್ಕತ್ತಿ? ಸಿಕ್ಕಿ ತೋರ್ಸು ಸ್ವಲ್ಪ.
ಇಲ್ಲ ನೋಡ್, ಎಲ್ಲಿ ತೋರಿಸಿದಳ ಅಲ್ಲಿ ಅಲ್ಲೇ ಚೀಲಗ ಅವನು.
ತಡಿ, ಮೀನ ತೋರಿಸ್ತೀನಿ ನೋಡ್ರಿ.
ಇದು ಒಂದು ಎರಡು ಮೂರು ನಾಲ್ಕು ನಾಲ್ಕು ಮಂದಿ ಹೊಡ್ದೇನೆ ನೋಡ್ರಿ ಮೀನು.
ಹಾಂ ಓ ಹಾಂ, ಸಣ್ಣ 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 ಹಿಡಿಬೋದಾ ಅಣ್ಣ?
ಒಂದ್ ತಾಸ್ನಾಗ ಹೊಡ್ದೇನೆ ನೋಡ್ರಿ. ಎಲ್ಲಾರು ಹ್ಞೂ ಮೀನ ಇಡಿ. ಇನ್ನ ಎರಡು ಕೆ ಜಿ ನಮ್ಮ ದೋಸ್ತ ಫ್ರೆಂಡ್ ಒಯ್ದಾರ್ರಿ ಇದು.
ಹ್ಞೂ ಸ್ನೇಹಿತರೆ, ಬದುಕಿದೆ ಅದ ನೋಡ್ರಿ ಇದು.
ಏ ದಿವಾನೆ
ಫಸ್ಟ್ ಟೈಮ್ ನಾ ಈ ಥರ ಮೀನು ಹಿಡ್ದಿದ್ದು.
ಏ
ಅಣ್ಣ
ಏ ಇದು ಹೊಸ ಸಿಗುದಲ್ಲ, ಇಂಥ ಮೀನು ಸಿಗ್ಬೇಕ, ಸ್ವಲ್ಪ ನೀರು ಜಾಸ್ತಿ ಹೋಗ್ತಾರೆ, ಇಂಥ ಮೀನು ಸಿಗ್ಬೇಕು.
<laughs> ವಾ ಹಾಂ ಹೌದು
ಅಣ್ಣ.
ಸ್ನೇಹಿತರೆ, ಇದಕ್ಕೆ ನೋಡ್ರಿ ಒಂದು ಎರಿಹುಳು ಸಿಗಾಕ್ತಾರೆ. ಇದಕ್ಕೊಂದು ಎರಿಹುಳು ಸಿಗಾಕ್ತಾರೆ, ಅದು ತಿರ್ಲಿಕ್ಕೆ ಬಂದು ಮೀನು ಸಿಗ್ತದೆ ನೋಡ್ರಿ. ಹಾಕ್ರಣ ಇದು ಬಲಿ
ಹ್ಞೂ ಹಾಕ್ತೀನಿ ರೀ. Travel thirty two.
ನೋಡ್ರಿ, ಮೀನ ಸಿಕ್ಕತ್ತಿಲ್ಲಿ. ಸ್ನೇಹಿತರೆ, ಅಣ್ಣವರು ಡ್ರಾಪ್ ಕೊಟ್ಟರು ನನಗೆ. ಈಗ ಇಲ್ಲಿಂದ ಶಾಪುರಕ್ಕೆ ಹೋಗ್ಬೇಕು. ಯಾರು ಸಿಗ್ತಾರೆ ನೋಡಮ್ಮಿ. Thanks ರೀ ಅಣ್ಣ.
ಏ ಹಂಗಿಲ್ಲ ಸರ್, ಯಾವ ಟೆನ್ಷನ್ ಇಲ್ಲ.
Thanks.
I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up. I don't ever slow up, no I don't take shit.
ಸ್ನೇಹಿತರೆ, ಇದು ಯಾವುದೋ ಒಂದು ಊರಾಗ ನಿಂತೀನಿ ರೀ. ಇಲ್ಲಿಂದ ಶಾಪುರ್ ಹತ್ತೊಂಬತ್ತು ಕಿಲೋಮೀಟ್ರ್ ತೋರ್ಸ್ಲತ್ತದ. ಟೈಮ್ ಆಗ್ಯದ್ರಿ ಏಳು ಗಂಟೆಗೆ ಒಂದು ಹತ್ತು ನಿಮಿಷ ಕಮ್ಮಿ ಅದ. ಇಲ್ಲಿಂದ ಯಾವ ವೆಹಿಕಲ್ ಸಿಗ್ತದ ಗೊತ್ತಿಲ್ಲ, ನೋಡಮ್ರಿ. ಸ್ನೇಹಿತರೆ, ಫೈನಲಿ ಶಹಾಪುರಿಗೆ ಬಂದೀನಿ ರೀ. ಇಲ್ಲಿಂದ ದಿನ ಎಂಬತ್ತು ಕಿಲೋಮೀಟ್ರ್ ಅದ ಶಾಪುರ್ಲಿಂತ. ರಾತ್ರಿ ಎಂಟೂವರೆ ಆಗ್ಯದ್ರಿ time. Seven thirty seven thirty ಅಲ್ರಿ, ಎಂಟು ಗಂಟೆ ಆಗ್ಯದ್ರಿ. ಎಂಟು ಆಯ್ತು ರೀ ಟೈಮ. ಸೊ ಇಲ್ಲಿಂದ ಎಂಬತ್ತು ಕಿಲೋಮೀಟ್ರ್ ಅದ ನಮ್ಮ ಕಲಬುರ್ಗಿ. ಇಲ್ಲಿಂದ ಯಾವ್ದು ಸಿಗ್ತದ ಏನು ಸಿಗ್ತದ ಗೊತ್ತಿಲ್ಲ. ದಾರ್ನಹಳ್ಳಿಲಿಂತ ಯಾವುದು ಸಿಗಲಾಗಿತ್ತು. ದಾರ್ನಹಳ್ಳಿನೋ ಯಾವುದೋ ಊರು ಕನ್ಫ್ಯೂಸ್ ಆಗ್ಲತ್ತದ ಊರ ಹೆಸರು. ಒಂದು ಊರಾಗ ಯಾವುದು ಸಿಗಲಾಗಿತ್ತು. ಅಲ್ಲಿ ಇಪ್ಪತ್ತು ರೂಪಾಯಿ ಕೊಟ್ಟು ಆಟೋಗೆ ಬಂದೀನಿ ಶಹಾಪುರಿಗೆ. ಶಹಾಪುರ್ಲಿಂತ ಎಂಬತ್ತು ಕಿಲೋಮೀಟ್ರ್ ಹೆಂಗೆ ಗೊತ್ತೀನಿ ಗೊತ್ತಿಲ್ಲ. ಈಗ ಬರ್ರಿ.
ಅಲ್ಲಿಂದ ಆರನ್ ಕೊಡ್ದ ನನ್ನ ತಾಣೆ ಮಾಡೋದು ನಾನು ಏನ್ ಅಂದಿಲ್ಲ ನಾನು ಒಡಂಗಿ.
ಅಲ್ಲ ಅಲ್ಲ, ರೋಡಿಗೆ ಹೋಗೋದು ತಪ್ಪಾಗ್ತದ ಹಂಗೆ ನಡ್ಬರ್ಕ್ ಹೋಗ್ಬಾರ್ದು ಹಂಗೆ.
ಇಲ್ಲ, ನಡ್ಬಾರ್ಕೊಂಡ ಅಲ್ಲಿಂದ. ಅಲ್ರಿ ಸರ, ಹೋಗತ್ತನ್ನಿಲ್ರಿ.
ಅದು ನೋಡ್ದೆ ನಾನು. ಅಲ್ಲ, ಹಂಗೆ ನಡ್ಬರ್ಕ್ ನಿಮ್ಗೆ ಬರ್ಬಾರ್ದು. ಗಾಡಿ ಬರ್ತಾವ ಹಿಂದೆ.
ಅದೇ ರೀ ಸರ, ನಾ ಏನಂತ ನಿಮ್ಗೆ ನಿಮ್ಗೆ ಇಲ್ಲ ಸರ, ಕರೆಕ್ಟ್ ಆಪ್ಷನ್ಸ್ ನಿಮಗೆ ಮಾಡ್ತೀನಲ್ರಿ ಸರ.
ಇವ್ರ ಗಾಡಿಗೆ ಯಾವ್ದಾರ ದೊಡ್ಡ ಗಾಡಿ ಇತ್ತಂದ್ರೆ ನಿಮಗೆ ಗೊತ್ತಾಗ್ತದ. ಹೋರ್ ಹೋರ್ರಿ, ನಡಿ ಅಣ್ಣ, ನಡಿ
ಇಲ್ಲ, ಸ್ಕೂಟಿ ಅದ, ದೌಡ್ ಬ್ರೇಕ್ ಭಾಳ ಅಂದ್ರೆ ಭಾಳ ಎರಡು ಎರಡು ಓಡಿರ್ಬೇಕು, ಮತ್ತೆ ಹೊಡೆದು ನಮ್ಮ ಮನೆ ನಾವು ಯಾಕಣ್ಣ ನೀವು ಇಲ್ಲ, ಇಲ್ಲೇ ಹೊಂಟೀನಿ.
ನಡಿ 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 ಅಣ್ಣ ನಡಿ. ಎಲ್ಲಿ ಹೊಂಟ್ರಿ? ಹಾಂ ನಡ್ರಿ.
ಮಾತಾಡ್ತಾ ಏನ್ ಮಾತಾಡೋದಪ್ಪ ಇವ್ರು? ನಾವು ಕುಡ್ದು ಕುಳ್ಳಾರ ಅವರು ತಿಳ್ಕೊಲ್ಲ ಯಾಕ್ರಿ?
ಅಲ್ಲಪ್ಪ, ನೀವು ರೋಡಿಗೆ ಹೋಗ್ಬಾರ್ದಂಗ ತಪ್ಪಾತದ.
ಅದೇ ಸರ, ಇಲ್ಲ ಸರ,
ಯಾವ್ದಾರ ದೊಡ್ಡ ಗಾಡಿ ಇತ್ತದ ಗುದ್ದತು ಮಾಡತ್ತಂದ್ರೆ ಜೀವ ಯಾರ್ದು ಆತದ? ನಿಮ್ದೇ ಅಲ್ಲ. ಲಾರಿದವ್ರಿಗೆ ಏನ್ರಿ ಆತದ?
ಲಾರಿ ಎಲ್ಲ ಎಲ್ಲ ಕಡೆಗೆ ಬ್ರೇಕ್ ಕಂಟ್ರೋಲ್ ಇರ್ತಾವ್ರಿ
ಹಾ, ಆಗಲ್ರಿ, ಲಾರಿಗಳಿಗೆ ಆಗಲ್ಲ.
ಲಾರಿಗಳು.
ಬರ್ರಿ, ಸೈಡ್ ಬರ್ರಿ, ಸೈ ಸೈಡ್ ಬರ್ರಿ ನೀವು ಮೊದಲು ಸೈಡ್ ಬರ್ರಿ.
ಅಲ್ಲಲ್ಲ ಎಲ್ಲ ಅಲ್ಲಣ್ಣ,
ರೋಡಿಗೆ ತಪ್ಪಾತದ, ರೋಡಿಗೆ ಹೋಗ್ಬಾರ್ದು.
ಅಲ್ಲಣ್ಣ, ನೀ ನನ್ನ ಅಣ್ಣ ತಮ್ಮನ ಯಾಕಂತಾರ
ಅಣ್ಣಲ್ಲ, ತಮ್ಮನ ಸಮಾನ. ಬರ್ರಿ, ಹೋಗಂ ಬರ್ರಿ, ತಮ್ಮನ ಸಮಾನ ಅನ್ಕೋರಿ. ಹಂಗ ರೋಡಿಗೆ ಹೋಗ್ಬಾರ್ದು.
ಯಾಕಂತಾರ ಏರ್ ಫುಲ್ ಆದ್ರ ಬ್ರೇಕ್
ಬರ್ರಿ, ಹಂಗೆ ನಿಂದಿರ್ಬಾರ್ದು, ಬರ್ರಿ ಹಂಗೆ.
ಎಲ್ಲಿ ಮನೆಗೆ ಹೊಂಟ್ರಲ್ಲ? ಹಾಂ
ನನಗೆ ಒಂದಿನ ಬಿಡ್ರಿ ಆ ಕಡೆ.
ಹಾಂ ಏನು ಟೆನ್ಷನ್ದಾಗಿದ್ದೀರಿ ಏನು?
ಊಟ ಅಣ್ಣ ಮೇಡಮರೇ ಊಟ.
ಊಟ ಇನ್ನೂ ಇಲ್ಲ ಅಣ್ಣ. ಕಲಬುರ್ಗಿಗೆ ಹೋಗ್ಬೇಕು ನಾನು, ಕಲಬುರ್ಗಿಗೆ ಹೋಗ್ಬೇಕು ನಾನು.
ಹಾಂ
ಏನಾಯ್ತು? ಬರ್ರಿ, ನಿಂದ್ರಬಾರ್ದು ಹಂಗೆ ಬರ್ರಿ.
ಸಿಗ್ನಲ್ ಹೋಗ್ತಾರೆ, ಸಿಗ್ನಲ್ ಹೋಗ್ತಾರೆ.
ಹಾಂ, ವಿಡಿಯೋ ವಿಡಿಯೋ ಅದ ಇದು ಯೂಟ್ಯೂಬ್ದಾಗ ಬರ್ತದೆ, ನೀವು ಬರ್ತೀರಿ ಯೂಟ್ಯೂಬ್ದಾಗ. ಸ್ನೇಹಿತರೆ, ಹಿಂಗೆ ನಾವು ನಡ್ಕೊಂತ ಹೊಂಟೇವಂದ್ರೆ ಆಟೋದವ್ರು ನಮಗೆ ನೋಡ್ತಿರ್ತಾರೆ ಬರ್ತೇವೇನಂತ. ಬಟ್ ಏನು ಮಾಡ್ಬೇಕ್ರಿ, ನಾವು ಜೀರೋ ಮನಿ ಟ್ರಾವೆಲಿಂಗ್ ಟ್ರಾ ಚಾಲೆಂಜ್ ತೊಗೊಂಡೆವು. ಅಂದ್ರೂ ಇಪ್ಪತ್ತು ರೂಪಾಯಿ ಖರ್ಚು ಮಾಡೀನಿ. ಸೊ ಇಪ್ಪತ್ತು ರೂಪಾಯಿದಾಗೆ ಮತ್ತು ರಿಟರ್ನ್ ಗುಲ್ಬರ್ಗ ಹೋಗಿ ಮುಟ್ಬೇಕನ್ನೋದದ. ನೋಡಮ್ರಿ ಯಾವ್ದು ಸಿಗ್ತದ ಯಾವ್ದು ಸಿಗಲ್ಲ. ಟೈಮ್ ಈಗಿನ ಎಂಟಾಗ್ಯದ. ಅಣ್ಣ ಬಿಡ್ತೀರಿ? ಎಲ್ಲಿಗೆ ಹೊಂಟ್ರಿ? ರೊಕ್ಕ ಇಲ್ಲ ಅಣ್ಣ ನಮ್ಮಲ್ಲಿ.
ಎಲ್ಲಿ ಹೊಂಟಾರ?
ನೀವು ಎಲ್ಲಿಗೆ ಹೋಗ್ತೀರಿ? ಈ ಕಡೆ
ಇಲ್ಲ ಲಾಸ್ಟ್.
ಇಲ್ಲ ಅಷ್ಟೇ. ಇದಕ್ಕೆ ಹೋಗ್ಬೇಕು, ಗುಲ್ಬರ್ಗ ಹೊಂಟಿದ್ದು ನಾನು. ಎಲ್ಲಿ ಅಲ್ಲಿ ತನಕ ಬಿಡ್ತೀರಾ? ಎಲ್ಲಿಗೆ ಹೋಗ್ತೀರ ಅಲ್ಲಿಗೆ ಬಿಡ್ತಾ? ಮತ್ತು ಬೆಳಕಿರಲ್ಲಿಗೆ ಬಿಡ್ರಪ್ಪ. ಅಲ್ಲಿ ನಡ್ಬರ್ಕೊಬ್ಬರು ಯಾವ್ದು ಊರಿಲ್ಲ ಏನಿಲ್ಲ, ಅಲ್ಲಿಗೆ ಬಿಟ್ಬಿಟ್ರಪ್ಪ. ಆ ತೋರ್ನಳ್ಳಿಗಿಂತ ಮೊದಲೇ ಯೂಟ್ಯೂಬ್ದಾಗ ಬರ್ತೀರಣ್ಣ. ನೋಡ್ರಿ, ಅಣ್ಣವ್ರು ಆಟೋದಾಗ ಡ್ರಾಪ್ ಕೊಡ್ಲತ್ತಾರ ನನಗೆ, ರೊಕ್ಕ ಇಲ್ಲ ಅಂದ್ರು. Thanks ಅಣ್ಣ. ನೋಡ್ರಿ, ಆಟೋದವ್ರು ನಡ್ಸೋದೇ ಗಳಿಕೆ ಮಾಡ್ಬೇಕಂತೇಳಿ, ಗಳಿಸ್ಬೇಕಂತೇಳಿ, ದುಡ್ಡು ಮಾಡ್ಬೇಕಂತೇಳಿ ಅವ್ರು ಸಹಿತ ನನಗೆ ಫ್ರೀದಾಗ ಡ್ರಾಪ್ ಕೊಟ್ಟರು. Thanks ಅಂತ ಹೇಳ್ತೀನಿ. ಅಂದ್ರೆ ರಾಮ ಮಂದಿರಕ್ಕೆ ಬಂದು ಇಳ್ಕೊಂಡ್ರಿ. ಇವಾಗ ಒಬ್ರು ಡ್ರಾಪ್ ಮಾಡಿದ್ರು. ವಿಡಿಯೋಸ್ ಬೈಟ್ ತೊಗೋಬೇಕು ಅನ್ಕೊಂಡೆ, ಬಟ್ ವಿಡಿಯೋದಾಗ ಬ್ಯಾಟ್ರಿ ಅಂದ್ರು ಅವರು. ಬಿ ಗುಡಿಲಿಂತ ಸೀದಾ ರಾಮ ಮಂದಿರಕ್ಕೆ ಸಿಕ್ಕತ್ರಿ. ಭಾರಿ ಹೆಲ್ಪ್ ಆಯ್ತಿದು. ರಾತ್ರಿ ಎಷ್ಟಾಗುತ್ತೋ ಲೇಟ್ ಆಗುತ್ತೆ ಅಂತ ಅನ್ಕೊಂಡಿದ್ದೇನೆ ನಾ. ಹನ್ನೆರಡು ಗಂಟೆವರೆಗೂ ಬಂದರೂ ಪರವಾಗಿಲ್ಲ, ಹನ್ನೆರಡು ಗಂಟೆ ಒಳಗೆ ಗುಲ್ಬರ್ಗ ಬರ್ಬೇಕಂತ ಅನ್ಕೊಂಡಿದ್ದೆ. ಬಟ್ ಹತ್ತು ಗಂಟೆ ಕರೆಕ್ಟ್ ಹತ್ತು ಗಂಟೆ ಆಗ್ಯದ್ರಿ. ಟೈಮ್ ತೋರಿಸ್ತೀನಿ ತಡ್ರಿ, ನಿಮಗೆ ಕಾಣಿಸ್ತದ್ರಿ. ಹತ್ತು ಗಂಟೆ ಆಗ್ಯದ್ರಿ. ಹತ್ತು ಗಂಟೆಗೆ ಬಂದು ರಾಮ ಮಂದಿರಕ್ಕೆ ಕೇಳ್ಕೊಂಡೇನ್ರಿ. ಇಲ್ಲಿಂದ ಮನೆ ಒಂದು ನಾಲ್ಕು ಕಿಲೋಮೀಟ್ರ್ ಅದ ಏನ್ರಿ. ಆಯ್ತು, ಇಲ್ಲಿಂದ ಒಂದು ಯಾವ್ದಾದ್ರೆ ಟೂ ವೀಲರ್ ಸಿಕ್ಕತ್ತಂದ್ರೆ ಸೀದಾ ಮನೆಗೆ ಹೋಗ್ತೇನೆ ರೀ. ಮುಂಜಾನೆ ಮೂರಕ್ಕೆ ಬಿಟ್ಟಿದ್ದು ನೋಡ್ರಿ, ಮಧ್ಯಾಹ್ನ ಮೂರಕ್ಕೆ ಬಿಟ್ಟಿದ್ದ. ಮೂರು ಗಂಟೆಯಿಂದ ಹನ್ನೆರಡು ಗಂಟೆವರೆಗೂ ಒಂದು ರೌಂಡ್ ಹೊಡ್ಕೊಂಡು ಬರ್ಬೇಕು ಅನ್ಕೊಂಡು ಹೋಗಿದ್ದೆ. ಹತ್ತು ಗಂಟೆಗೆ ಬಂದು ರಾಮ ಮಂದಿರ ಕೇಳಿದೇನೆ ರೀ. ಏಳು ಅವರ್ದಾಗ ಎರಡು ನೂರು ಕಿಲೋಮೀಟ್ರ್ ಇಪ್ಪತ್ತು ರೂಪಾಯಿ ಖರ್ಚು ಮಾಡೇನಿ ರೀ ನಾ. ಬರೇ ಇಪ್ಪತ್ತು ರೂಪಾಯಿ ಖರ್ಚು, ಊಟ ಇಲ್ಲ ತಿಂಡಿ ಇಲ್ಲ. ಪಾಪ ಒಬ್ಬರು ವಡಪಾವ್ ತಿನ್ಸರು, ಅವರಿಗೆ ಭಾಳ thanks ಹೇಳ್ತೀನಿ. ಬ್ಯಾಡ ಬ್ಯಾಡ ಅಂದ್ರೂ ವಡಪಾವ್ ತಿನ್ಸರು. ಮತ್ತು ಇನ್ನೊಬ್ರು ಚಹಾ ಕೊಡ್ಸರು. ಇವಾಗ ಬಿ ಗುಡಿಯಿಂದ ರಾಮ ಮಂದಿರಕ್ಕೆ ರಾಮ ಮಂದಿರಕ್ಕೆ ಕರ್ಕೊಂಡು ಬರೋರು ಚಹಾ ಕೊಡ್ಸರು. ನೋಡ್ರಿ, ಪ್ರಪಂಚ ಸುತ್ತಬೇಕಂತಂದ್ರೆ ರೊಕ್ಕ ಬೇಕಾಗಿಲ್ರಿ, ರೊಕ್ಕ ಇಂಪಾರ್ಟೆಂಟ್ ಅಲ್ರಿ ಲೈಫ್ನಾಗ. ಅದಕ್ಕೆ ಸುತ್ತಬೇಕು, ಏನಾದರೂ ಮಾಡಬೇಕು ಅನ್ನೋ ಇದು ನಮಗಿರ್ಬೇಕು ಹುಮ್ಮಸ್ಸು. ಅಂದಾಗ ನಾವು ಏನು ಅನ್ಕೋತೇವೆ ಅದು ಆಗತ್ತೆ ಲೈಫಲ್ಲಿ. ಓಕೆ ಸ್ನೇಹಿತರೆ, ಮತ್ತೆ ಮುಂದಿನ ನೆಕ್ಸ್ಟ್ ಚಾಲೆಂಜ್ ವೀಡಿಯೋದಾಗ ಸಿಗ್ತೀನಿ ರೀ. Love you all, take.